ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ಹೊಸ ರೆಸಿಪಿ ಏನಪ್ಪಾ ಅಂತಂದ್ರೆ, ಇನ್ನೇನು ಬ್ಯಾಸ್ಗಿ ಸ್ಟಾರ್ಟ್ ಆಗಾಕ ಬಂತು. ಸೊ ಬ್ಯಾಸಗಿ ಒಳಗೆ ದೇಹಕ್ಕೆ ತಂಪಾಗಿ ಅಥವಾ ಬಾಡಿನ ತಂಪಾಗಿ ಇಡುವಂತಹ ಒಂದು ರೆಸಿಪಿ ಏನಪ್ಪಾ ಅಂತಂದ್ರೆ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡ್ರಿ, ನಿಮ್ಗೆ ಲೈಕ್ ಆಯ್ತಂದ್ರೆ ಡೆಫಿನೆಟ್ಲಿ ಈ ರೆಸಿಪಿ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಹೆಸರು ಏನಪ್ಪಾ ಅಂತಂದ್ರೆ ಜೋಳದ ಹಿಟ್ಟಿನ ಸೂಪ್ ಅಥವಾ ಜೋಳದ ಹಿಟ್ಟಿನ ಅಂಬಲಿ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ ಸ್ನೇಹಿತರೆ. ಸೊ ನೀವು ರೊಟ್ಟಿ ಮಾಡಕ್ಕೆ ಬರ್ಲಾರ್ದವರು ಅಥವಾ ಬಾಡಿನ ತಂಪಾಗಿ ಬೇಸಿಗೆ ಒಳಗೆ ನಾವು ಇಟ್ಕೋಬೇಕಪ್ಪ ಅಂತಂದ್ರೆ ಈ ರೀತಿ ಸ್ಪೆಷಲ್ ಆಗಿ ನೀವು ಮಕ್ಕಳಿಗೆ ಜೋಳದ ಹಿಟ್ಟಿನ ಸೂಪ್ ಅಂತ ಹೇಳಿ ನೀವು ಕೊಟ್ರಂದ್ರೆ ಮಕ್ಕಳು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಇದ್ರೊಳಗೆ ಏನೂ ಜಾಸ್ತಿ ಹಾಕಕ್ಕೆ ಬೇಕಾಗಿಲ್ಲ, ಜಸ್ಟ್ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಜೋಳದ ಹಿಟ್ಟು ಇಷ್ಟಿದ್ರೆ ಸಾಕು. ನಾನಿಲ್ಲೇ ಜೋಳದ ಹಿಟ್ಟೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಒಂದು ಪೇಸ್ಟ್ ರೀತಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ನೋಡ್ರಿ ಸ್ನೇಹಿತರೆ, ಇಲ್ಲಿ ಈ ರೀತಿ ನಾನು ಪೇಸ್ಟ್ ಮಾಡಿ ಇಟ್ಕೊಳಕತ್ತೀನಿ. ಇದು ಜೋಳದ ಹಿಟ್ಟಿನಿಂದನೇ ಮಾಡ್ಬೋದು ಅಥವಾ ನೀವು ರಾಗಿ ಹಿಟ್ಟಿನಿಂದನೂ ಮಾಡ್ಬೋದು. ಜೋಳದ ಹಿಟ್ಟನ್ನು ದೇಹಕ್ಕೆ ತಂಪು ಕೊಡ್ತೈತಿ, ರಾಗಿ ಹಿಟ್ಟನ್ನು ಜೋಳದ ಹಿಟ್ಟಕ್ಕಿನ್ನೂ ಇನ್ನೂ ತಂಪು ಕೊಡ್ತೈತಿ. ಸೊ ಎರಡೂ ಇದೇ ಮೆಥಡ್ಲಿಂದನೇ ಮಾಡ್ಬೋದು. ನೀವು ಬೇಕಂದ್ರೆ ಹಾಲು ಹಾಕೊಂಡು ಕುಡಿಬೋದು, ಬೇಡ ಅಂತಂದ್ರೆ ಮಜ್ಜಿಗೆ ಹಾಕೊಂಡು ಕುಡಿಬೋದು. ನಾನಿಲ್ಲೇ ಬರೋಬ್ಬರಿ ಒಂದು ಅರ್ಧ ಲೀಟ್ರದಷ್ಟು ನೀರನ್ನು ಕಾಯ್ಸಕ್ಕಿಟ್ಟಿದ್ದೆ. ನೀರೆಲ್ಲ ಹೆಸರು ಬಂದಮೇಲೆ ಅಂದ್ರೆ ನೀರು ಕಾದ ಮೇಲೆ ಅದ್ರೊಳಗೆ ತೊಗೊಂಡಿರುವಂತಹ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ ಹಾಕ್ಕೊಂಡಿನಿ, ಆಮೇಲೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ನೀರು ಪೂರ್ತಿ ಕುದಿ ಬರೋವರೆಗೂ ನಾವು ವೇಟ್ ಮಾಡಬೇಕಾಗ್ತೈತಿ. ಈ ರೀತಿ ನೀರು ಕುದಿ ಬಂದಮೇಲೆ ನಾವೇನು ಪೇಸ್ಟ್ ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ನಿಧಾನವಾಗಿ ಸ್ವ ಸ್ವಲ್ಪನ ಸ್ವ ಸ್ವಲ್ಪನ ಹಾಕ್ಕೊಂತನ ಹೋಗಬೇಕು. ಸ್ನೇಹಿತರೆ, ಈ ರೀತಿ ಮಾಡೋದ್ರಿಂದ ನೀವು ಸಡನ್ನಾಗಿ ಇದ್ರೊಳಗೆ ತಣ್ಣೀರು ಏನಾದರೂ ಆ್ಯಡ್ ಮಾಡಿದ್ರಂದ್ರೆ ನೀರು ಸಪ್ರೇಟ್ ಆಗ್ತೈತಿ, ಆಮೇಲೆ ನಮ್ಮದು ಅಂಬ್ಲಿ ಸಪ್ರೇಟ್ ಆಗ್ತೈತಿ. ಸೊ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ನೀರು ಪೂರ್ತಿ ಕುದಿಬರೆಗೂ ವೇಟ್ ಮಾಡಿ ಅದ್ರ ಒಳಗೆ ನಾವೇನು ಕಲಸಿಟ್ಕೊಂಡಿರ್ತೀವಲ್ಲ ಆ ಕಲಸಿಟ್ಕೊಂಡಿರುವಂತಹ ಜೋಳದ ಹಿಟ್ಟಿನ ಪೇಸ್ಟ್ ಸ್ವಲ್ಪ ಆಗಿ ಸ್ವಲ್ಪ ಆಗಿ ಈ ರೀತಿ ಹಾಕೋತ ಹೋಗಿ ಆಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಚೆಂದಾಗಿ ನೀವು ಕುದಿಸ್ಬೇಕಾಗ್ತೈತಿ. ನೋಡ್ರಿ, ಇದು ಜೋಳದ ಹಿಟ್ಟು ಒಂದು ಸ್ವಲ್ಪ ಉಟ್ಟಿತ್ತು ಅಂದ್ರೆ ಒಂದು ಸ್ವಲ್ಪ ರವಾ ಟೈಪ್ ನಾವು ಬೀಸಿಟ್ಟಿದ್ವಿ. ಸೊ ಅಂಬ್ಲಿ ಮಾಡಕ್ಕೆ ಇದು ಚಲೋ ಆಗ್ತೈತೆ ಅಂತೇಳಿ ಪೂರಾ ನೀವು ಮನೆಯೊಳಗೆ ಹಿಟ್ಟಿದ್ರೂ ಹಿಟ್ಟಿನಿಂದನೂ ಈ ಅಂಬ್ಲಿನ ಮಾಡ್ಕೋಬೋದು ಸ್ನೇಹಿತರೆ. ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ನೀವು ಜಸ್ಟ್ ಒಂದು ಗ್ಲಾಸ್ ಕುಡಿದ್ರಂದ್ರೆ ನೋಡ್ರಿ ಫುಲ್ ತಂಪಾಗಿ ತಂಪಂತ ಫೀಲ್ ಅನಿಸ್ತೈತಿ ನಿಮ್ಗೆ. ಆಮೇಲೆ ನಾನಿಲ್ಲಿ ಒಂದು ಬಟ್ಟಲ್ದಷ್ಟು ಮಜ್ಜಿಗೆನ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ನೋಡ್ರಿ, ಕುದಿಬೇಕಾದ್ರೆ ನಾನು ಇಲ್ಲಿ ಒಂದು ಬಟ್ಟಲ್ದಷ್ಟು ಮಜ್ಜಿಗೆನ ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ಚೆಂದಾಗಿ ನೀವು ಇದನ್ನು ಕುದಿಸ್ಕೊಂಡ್ರಂದ್ರೆ ಇದು ಆರಿದ ಮೇಲೆ ನಿಮಗೊಂಥರ ಹುಳಿ ಬಿಡ್ತೈತಿ. ಆಮೇಲೆ ಖಾರ, ಉಪ್ಪ, ಜೀರಿಗೆ ಎಲ್ಲ ಹಾಕಿರ್ತೀವಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಬರ್ತೈತಿ. ನಿಜವಾಗಲೂ ಯಾವುದೇ ಮಾಡರ್ನ್ ಸೂಪ್ಗಿಂತನೂ ರುಚಿಯಾಗಿ ಬರುವಂತಹ ಜೋಳದ ಹಿಟ್ಟಿನ ಅಂಬ್ಲಿ ನೀವು ಚಿಕ್ಕ ಮಕ್ಕಳಿಗೆ ಮಾಡ್ಕೊಡ್ಬೋದು, ದೊಡ್ಡೋರಿಗೆ ಮಾಡ್ಕೊಡ್ಬೋದು, ಯಾರಿಗಾದರೂ ಇದು ಎಲ್ಲರಿಗೂ ಸಿಹಿ ಅನಿಸ್ಕೊಂಡಿರುವಂತಹ ಒಳ್ಳೆಯ ಆರೋಗ್ಯಕರ ಜೋಳದ ಹಿಟ್ಟಿನ ಸೂಪ್ ಅಥವಾ ಅಂಬಲಿ ಅಂತಲೇ ಹೇಳ್ಬೋದು ನೋಡ್ರಿ. ಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿನಿ. ಇಷ್ಟು ಮಾಡಿ ನೀವು ಹತ್ತು ಹದಿನೈದು ನಿಮಿಷ ಇದನ್ನು ಕುದಿಸಿದ್ರಂದ್ರೆ ನಮ್ಮದು ಜೋಳದ ಹಿಟ್ಟಿನ ಅಂಬಲಿ ರೆಡಿ ಆಗ್ತೈತಿ. ಸೊ ಸ್ನೇಹಿತರೆ, ನಿಮಗೆ ಇದೇ ರೀತಿ ಇಷ್ಟ ಕನ್ಸಿಸ್ಟೆನ್ಸಿ ಒಳಗನೆ ನೀವು ಮಾಡಿದ್ರೆ ಸಾಕು. ಒಬ್ಬೊಬ್ಬರಿಗೆ ಹುಳಿ ಇಷ್ಟ ಆಗದೆ ಇರೋರು ಇದನ್ನು ಹಾಲು ಹಾಕೊಂಡು ಕುಡಿಬೋದು. ಅಥವಾ ನಡೀತಿತ್ತಪ್ಪ ಅಂತಂದ್ರೆ ನೀವು ಇದೆಲ್ಲ ಪೂರ್ತಿ ತಣ್ಣಗಾದ ಮೇಲೆ ಇದ್ರೊಳಗೆ ಇನ್ನೊಂದು ಗ್ಲಾಸ್ದಷ್ಟು ನೀವು ಮಜ್ಜಿಗೆ ಹಾಕೊಂಡು ಕುಡಿದ್ರಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಹತ್ತೈತಿ ಸ್ನೇಹಿತರೆ. ಸೊ ನೋಡ್ರಿ, ನಾನಿಲ್ಲಿ ಮಕ್ಕಳಿಗೆ ಈ ರೀತಿ ಚಿಕ್ಕ ಚಿಕ್ಕ ಬೌಲ್ ಒಳಗೆ ಈ ರೀತಿ ಹಾಕಿಕೊಟ್ಟು ನೋಡ್ರಿ ಹೊಸ ಟೈಪ್ ಸೂಪ್ ಮಾಡೀನಿ ಅಂತ ಹೇಳಿಕೊಟ್ಟೆ. ಬಂದಿರುವಂತಹ ನನ್ನ ಮಗನ ಫ್ರೆಂಡ್ಸ್ ಎಲ್ಲರೂ ಇಷ್ಟಪಟ್ಟು, ಆಂಟಿ ತುಂಬ ಮಸ್ತ್ ಐತ್ರಿ, ಭಾಳ ಅಂದ್ರೆ ಭಾಳ ಚಲೋ ಐತಿ ಸೂಪ್ ಇದು, ನಾವು ಯಾವಾಗೂ ಟೇಸ್ಟ್ ಮಾಡಿಲ್ಲ, ಅಷ್ಟು ರುಚಿಯಾಗೈತಿ ಅಂತ ಹೇಳಿದ್ರೆ ನಾನು ಇದ್ರೊಳಗೆ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಅವರಿಗೆ ಟೇಸ್ಟ್ ಬರಲಿ ಅಂತೇಳಿ ನಿಂಬೆಹಣ್ಣು ಹಾಕ್ಕೊಟ್ಟಿದ್ದೆ ಸ್ನೇಹಿತರೆ. ಸೊ ಡೆಫಿನೆಟ್ಲಿ ನೀವು ಈ ರೆಸಿಪಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡ್ತೀರಿ ಅನ್ಕೋತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.